ಪ್ರತಿಯೊಬ್ಬರಿಗೂ ತಮ್ಮ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಸಿಗುತ್ತದೆ. ಅದನ್ನು ಸರಿಯಾಗಿ ಬಳಸಿಕೊಂಡರೆ ಆತ ತನ್ನ ಜೀವನದಲ್ಲಿ ಮತ್ತಷ್ಟು ಮೇಲೆ ಏರಬಹುದು. ಕನ್ನಡದ ಖ್ಯಾತ ಸಂಗೀತ ನಿರ್ದೇಶಕ ಮತ್ತು ಗೀತರಚನೆಕಾರ v.manohar ಚಿತ್ರಜೀವನದಲ್ಲಿ ಒಂದಲ್ಲ ಎರಡು ಬಾರಿ ಅಂತಹ ತಿರುವುಗಳು ಸಿಕ್ಕಿವೆ. ಇವತ್ತು v.manohar ಅದೆಷ್ಟು ಜನಪ್ರಿಯತೆ ಪಡೆದಿದ್ದಾರೋ ಅವೆಲ್ಲಕ್ಕೂ ಆ ಟರ್ನಿಂಗ್ ಪಾಯಿಂಟ್ಗಳೇ ಕಾರಣ. ಆ ಟರ್ನಿಂಗ್ ಪಾಯಿಂಟ್ಗಳು ಯಾವುವು ಗೊತ್ತಾ? ಜನುಮದ ಜೋಡಿ ಮತ್ತು ಮಾಂಗಲ್ಯಂ ತಂತು ನಾನೇನ. ಅದಕ್ಕೂ ಮೊದಲು ರಾಜ್ಕುಮಾರ್ ಕ್ಯಾಂಪಿನ ಚಿತ್ರಗಳಿಗೆ hamsalekha ಮತ್ತು ಉಪೇಂದ್ರ ಕುಮಾರ್ ಹೆಚ್ಚಾಗಿ ಸಂಯೋಜಿಸುತ್ತಿದ್ದರು. ಒಂದು ಸಾವಿರ ಒಂಬೈನೂರ ತೊಂಬತ್ತಾರರಲ್ಲಿ ಬಿಡುಗಡೆಯಾದ ಜನುಮದ ಜೋಡಿ ಚಿತ್ರಕ್ಕೆ v.manohar ಮೊದಲ ಬಾರಿಗೆ ಸಂಗೀತ ಸಂಯೋಜಿಸಿದ್ದರು. ಕೋಲುಮಂಡೆ ಜಂಗಮ ದೇವ, ನೀ ಮಣಿ ಮಣಿ ಮುಂತಾದ ಹಾಡುಗಳು ಜನಪ್ರಿಯವಾಗುವುದರ ಜೊತೆಗೆ ಆ ಚಿತ್ರಕ್ಕೆ ರಾಜ್ಯ ಸರ್ಕಾರದಿಂದ ಮೊದಲ ಬಾರಿಗೆ ಮನೋಹರ್ ಅವರಿಗೆ ಅತ್ಯುತ್ತಮ ಸಂಗೀತ ನಿರ್ದೇಶಕ ಪ್ರಶಸ್ತಿ ಸಿಕ್ಕಿತ್ತು. ಇನ್ನು ಮಾಂಗಲ್ಯಂ ತಂತು ನಾನೇನವರೆಗೂ ravichandran ಚಿತ್ರಗಳಿಗೆ ಸಾಮಾನ್ಯವಾಗಿ hamsalekha ಸಂಗೀತ ಸಂಯೋಜಿಸುತ್ತಿದ್ದರು. hamsalekha ಮತ್ತು ravichandran ಜೋಡಿ ಬಹಳ ಹಿಟ್ ಎಂದೆನಿಸಿಕೊಂಡಿತ್ತು. ಹೀಗಿರುವಾಗಲೇ ಮಾಂಗಲ್ಯಂ ತಂತು ನಾನೇನ ಚಿತ್ರಕ್ಕೆ hamsalekha ಬದಲು v.manohar ಸಂಗೀತ ಸಂಯೋಜಿಸಿದ್ದರು. ಇತ್ತೀಚೆಗೆ ಡೈಲಿ ಮಾಧ್ಯಮಕ್ಕೆ ನೀಡಿರುವ ಸಂದರ್ಶನದಲ್ಲಿ ಮನೋಹರ್ ತಮ್ಮ ಚಿತ್ರಜೀವನಕ್ಕೆ ದೊಡ್ಡ ತಿರುವುಗಳನ್ನು ನೀಡಿರುವ ಆ ಎರಡು ಚಿತ್ರಗಳ ಬಗ್ಗೆ ಮಾತನಾಡಿದ್ದಾರೆ. ಒಂದು ದಿನ ನಾನು ಸಂಕೇತ್ ಸ್ಟುಡಿಯೋದಲ್ಲಿ ರಂಗೇನಹಳ್ಳಿಯಾಗೆ ರಂಗಾದ ರಂಗೇಗೌಡ ಚಿತ್ರದ ಸೌಂಡ್ ಮಿಕ್ಸಿಂಗ್ ಮಾಡುತ್ತಿದ್ದೆ. ಅಣ್ಣಾವ್ರ ಆಪ್ತರಾಗಿದ್ದ ಚೆನ್ನ ಅವರು ಅಲ್ಲಿ ಬಂದು ನಾಳೆ ಅಣ್ಣಾವ್ರ ಮನೆಗೆ ಬರಬೇಕು ಎಂದು ಹೇಳಿದರು. ಜನಮದ ಜೋಡಿ ಎಂಬ ಚಿತ್ರ ಮಾಡುತ್ತಿದ್ದಾರೆ, ಅದಕ್ಕೆ ನೀವೇ ಸಂಗೀತ ಸಂಯೋಜಿಸಬೇಕು ಎಂದು ಹೇಳಿದರು. ನನಗೆ ಸ್ವಲ್ಪ ಅಳುಕು. ನಾನು ಸಣ್ಣಪುಟ್ಟ ಚಿತ್ರಗಳಿಗೆ ಸಂಗೀತ ಸಂಯೋಜಿಸುತ್ತಿದ್ದೆ. ಸಮಾನ ಮನಸ್ಕರ ಜೊತೆಗೆ ಕೆಲಸ ಮಾಡುತ್ತಿದ್ದೆ. ಅಣ್ಣಾವ್ರ ಸಂಸ್ಥೆಯ ಚಿತ್ರಗಳಿಗೆ T G Lingappa, Rajan Nagendra, G K Venkatesh, Hamsalekha ಮುಂತಾದ ಘಟಾನುಘಟಿಗಳು ಕೆಲಸ ಮಾಡಿದ ಜಾಗ. ಜೊತೆಗೆ ಅಣ್ಣಾವ್ರಿಗೆ ಶಾಸ್ತ್ರೀಯ ಸಂಗೀತ ಚೆನ್ನಾಗಿ ಗೊತ್ತಿತ್ತು. ಅವರ ಸಂಸ್ಥೆಯ ಚಿತ್ರಕ್ಕೆ ಸಂಗೀತ ಎಂದಾಗ ಭಯವಾಯಿತು. ಜನುಮದ ಜೋಡಿ ಚಿತ್ರಕ್ಕೆ hamsalekha ಅವರು ಎರಡು ದಿನ ಹಾಡುಗಳ ಕಂಪೋಸಿಂಗ್ ಮಾಡಿದ್ದರು ಎಂದು ಗೊತ್ತಾಯಿತು. ಅವರು ತಮ್ಮ ಮಗನ ಸುಗ್ಗಿ ಚಿತ್ರ ಮಾಡುತ್ತಿದ್ದರಿಂದ ಅವರಿಗೆ ಈ ಚಿತ್ರಕ್ಕೆ ಕೆಲಸ ಮಾಡುವುದು ಕಷ್ಟ ಎಂದ್ರಂತೆ ಎಂದು ನಂತರ ಗೊತ್ತಾಯಿತು. ಯಾರಿಂದ ಸಂಗೀತದ ಕೆಲಸ ಮಾಡಿಸುವುದು ಎಂದು ಚರ್ಚೆಯಾದಾಗ, ಓ ಮಲ್ಲಿಗೆ ನಿನ್ನೊಂದಿಗೆ ಹಾಡನ್ನು ಮಾಡಿದವರಿಂದ ಮಾಡಿಸಿ ಎಂದರಂತೆ. ಹಾಗೆ ನನ್ನನ್ನು ಕರೆಸಿ ಮಾಡಿಸಿದರು. ಅದೊಂದು ವಿಧಿ ಲಿಖಿತ. ನಮ್ಮ ಗುರುಗಳು ಬೇಡ ಎಂದಿದ್ದು ಅದು ನನಗೆ ಸಿಕ್ಕಿತು ಎಂದಿದ್ದಾರೆ v.manohar.
ಅದೇ ರೀತಿ ಮಾಂಗಲ್ಯಂ ತಂತು ನಾನೇನ ಚಿತ್ರಕ್ಕೆ ಸಂಗೀತ ಸಂಯೋಜಿಸಿದೆ ಎಂದಿರುವ ಅವರು, ರವಿ ಸಾರ್ ಚಿತ್ರಕ್ಕೆ ನಾನು ಸಂಗೀತ ಸಂಯೋಜಿಸುವ ಕಲ್ಪನೆ ಕೂಡ ನನಗೆ ಇರಲಿಲ್ಲ. ರವಿ ಸಾರ್ ಸಿನಿಮಾ ಎಂದರೆ ನಮ್ಮ ಗುರುಗಳು ಇರಲೇಬೇಕು. ಅದು ಪಕ್ಕಾ ಕಾಂಬಿನೇಷನ್. ಮಾಂಗಲ್ಯಂ ತಂತು ನಾನೇನ ಚಿತ್ರಕ್ಕೆ ಅವಕಾಶ ಬಂದಾಗ ನಾನು ಮಾಡುವುದಿಲ್ಲ ಎಂದು ಹೇಳಿದೆ. ನಿರ್ಮಾಪಕರು ತೆಲುಗಿನವರು. ಅವರಿಗೆ ಇದು ವಿಚಿತ್ರ ಎಂದೆನಿಸಿತು. ravichandran ಚಿತ್ರಕ್ಕೆ ಸಂಗೀತ ಸಂಯೋಜಿಸುವ ಅವಕಾಶ ಕೊಟ್ಟರೆ ಬೇಡ ಅಂದರಲ್ಲ ಎಂದು ಮ್ಯಾನೇಜರ್ ಕಡೆಯಿಂದ ಮತ್ತೊಮ್ಮೆ ಹೇಳಿಸಿದರು. ಅಡ್ವಾನ್ಸ್ ಸಹ ಕೊಟ್ಟು ಕಳಿಸಿದರು ಏ ಎಂದಿದ್ದಾರೆ. ಕೊಟ್ಟ ಅಡ್ವಾನ್ಸ್ ಹಣವನ್ನು ನಾನು ಬೇಡ ಎಂದು ದೂರವೇ ಇಟ್ಟಿದ್ದೆ. ತುಂಬಾ ಒತ್ತಾಯದ ನಂತರ ಯಾಕೆ ಮಾಡಬಾರದು ಎಂದು hamsalekha ಅವರನ್ನು ಕೇಳೋಣ ಅಂದುಕೊಂಡೆ. ಆದರೆ ಮನೋಹರ್ ಅಡ್ವಾನ್ಸ್ ತೆಗೆದುಕೊಂಡರು ಎಂದು ಮನೋಹರ್ಗೆ ಹೇಳಿದ್ದಾಗಿದೆ ಎಂದರು. ನನಗೆ ಶಾಕ್ ಆಯಿತು. ಈಗ ಹೋಗಿ ಕೇಳಿದರೆ ನಾಟಕ ಅಂತಾಗುತ್ತದೆ. ನಾನು ಮಾಡೋದೇ ಇಲ್ಲ ಎಂದು ಹಠ ಹಿಡಿದೆ. ಕೊನೆಗೆ ಮ್ಯಾನೇಜರ್ ಬಾಬು ಸೀದಾ ravichandran ಅವರಿಗೆ ಫೋನ್ ಮಾಡಿದರು. ravichandran ಫೋನ್ ಎತ್ತಿಕೊಂಡು, ಇದು ನಿರ್ಮಾಪಕರ ನಿರ್ಧಾರ. hamsalekha ಅವರಿಗೆ pretisod thappa ಎಂಬ ಇನ್ನೊಂದು ಚಿತ್ರ ಕೊಟ್ಟಿದ್ದೀವಿ. hamsalekha ಅವರಿಗೂ ನೀವು ಈ ಚಿತ್ರ ಮಾಡುತ್ತಿದ್ದೀರಾ ಎಂದು ಗೊತ್ತು. ನೀವು ಧೈರ್ಯವಾಗಿ ಮಾಡಿ ಎಂದರು. ಈಗ ಮುಲಾಜಿಗೆ ಸಿಲುಕಿದೆ. ಚಿತ್ರಕ್ಕೆ ಸಂಗೀತ ಮಾಡಿದರೆ ಗುರುಗಳ ಮರ್ಯಾದೆ ಉಳಿಸಬೇಕು. hamsalekha ಶಿಷ್ಯ ಮಾಡಿದನೆಂದರೆ ಒಂದು ಲೆವೆಲ್ಗೆ ಇರಬೇಕು, ಜನ ಖುಷಿ ಪಡಬೇಕು ಎಂದು ತೀರ್ಮಾನಿಸಿದೆ. ಹಾಡುಗಳು ಚೆನ್ನಾಗಿ ಬಂದು ಕ್ಲಿಕ್ ಆಯಿತು ಎಂದು ಖುಷಿ ಪಡುತ್ತಾರೆ. ಕೆಲವೊಮ್ಮೆ ನಮ್ಮದಲ್ಲದ್ದು ನಮಗೆ ಸಿಗುತ್ತದೆ ಎನ್ನುವ ಅವರು, ಜನುಮದ ಜೋಡಿ ನನ್ನ ಪ್ರಾಪ್ತಿ. ಅದು ನನ್ನ ಚಿತ್ರಜೀವನದ ಟರ್ನಿಂಗ್ ಪಾಯಿಂಟ್. ಮಾಂಗಲ್ಯಂ ತಂತು ನಾನೇನ ಸಹ ಇನ್ನೊಂದು ಟರ್ನಿಂಗ್ ಪಾಯಿಂಟ್. ನಾವು ಬೇಡ ಎಂದರೂ ಕೆಲವೊಮ್ಮೆ ನಮಗೆ ಸಿಗುತ್ತದೆ. ತರ್ಲೆ ನನ್ಮಗ ಚಿತ್ರಕ್ಕೆ ಸಂಗೀತ ಸಂಯೋಜಿಸುವುದಿಲ್ಲ ಎಂದರೂ ಒಪ್ಪಿ ನನಗೆ ಬೈದು ಕೆಲಸ ಮಾಡಿಸಿದರು. ಬಹಳಷ್ಟು ಜನ ಅವಕಾಶಕ್ಕೆ ಸೈಕಲ್ ಹೊಡೆಯುತ್ತಾರೆ. ಕೆಲವೊಮ್ಮೆ ಅವಕಾಶಗಳು ಸಿಗುತ್ತವೆ, ಕೆಲವೊಮ್ಮೆ ಸಿಗುವುದಿಲ್ಲ. ಯಾವುದು ಸಿಗುತ್ತದೆ ಎಂದು ಹೇಳೋದು ಕಷ್ಟ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.